ನಮಸ್ಕಾರ ವೀಕ್ಷಕರೇ, ಕದಂಬ ಕನ್ನಡ ಯುವಕರ ವೇದಿಕೆಯ ಅಧ್ಯಕ್ಷರಾದ ಚಂದ್ರರವರ ನೇತೃತ್ವದಲ್ಲಿ 75ನೇ ವರ್ಷದ ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಜನ್ಮದಿನದ ಪ್ರಯುಕ್ತವಾಗಿ ಉಚಿತ ರಕ್ತದಾನ ಶಿಬಿರ ಹಾಗೂ ಉಚಿತ ಕನ್ನಡಕ ವಿತರಣೆಯನ್ನ ಮಾಡಲಾಯಿತು.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ. ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಲಗ್ಗೆರೆ MA ಕಾಲೋನಿಲಿ 75ನೇ ವರ್ಷದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಹೆಲ್ತ್ ಕ್ಯಾಂಪು, ಆಮೇಲೆ ಕಣ್ಣಿಂದು ಪರೀಕ್ಷೆ, ಬ್ಲಡ್ ಡೊನೇಷನ್ ಎಲ್ಲ ಕನ್ನಡ ಕದಂಬ ಯುವಕರ ವೇದಿಕೆಯಿಂದ ಮತ್ತು ಸ್ವಾಮಿ ವಿವೇಕಾನಂದ ವತಿಯಿಂದ ಹಮ್ಮಿಕೊಂಡಿದ್ದೀವಿ.
ಸರ್, ಎಷ್ಟನೇ ವರ್ಷದಿಂದ ಮಾಡ್ತಾ ಇದ್ದೀರಾ ಏನು?
ಸರ್, ನಾವು ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್. 10 ವರ್ಷದಿಂದ ಇದೇ ಸರ್ಕಲಲ್ಲಿ ಮಾಡ್ತಾ ಇದ್ದೀವಿ. ಚಂದ್ರು ಅಂತ.
ಅವರು.
ಆ್ಯಕ್ಚುಲಿ ಸ್ವಾಮಿ ವಿವೇಕಾನಂದ ಬ್ಲಡ್ ಬ್ಯಾಂಕಿಂದ ಈ ದಿನ ಕದಂಬ ಯುವಕರ ವೇದಿಕೆ ವತಿಯಿಂದ ಈ ಒಂದು ರಕ್ತದಾನ ಶಿಬಿರ ಮತ್ತು ಕಣ್ಣಿನ ತಪಾಸಣೆ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಡಾಕ್ಟರ್ ವಿಷ್ಣುವರ್ಧನ್ ಅವರ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ನಮ್ಮ ಚಂದ್ರು ಅವರು ನಮಗೆ ಸಹಕಾರ ನೀಡಿ ಇವರ ಸಂಘಟನೆಯವರು ನಮಗೆ ಒಂದು ಶಿಬಿರವನ್ನು ಆಯೋಜಿಸಿಕೊಟ್ಟಿರ್ತಾರೆ. ಸುಮಾರು ಬೆಳಗಿಂದ ಒಂದು 25 ಜನ ರಕ್ತದಾನ ಮಾಡಿರ್ತಾರೆ. ಸುಮಾರು 30ರಿಂದ 35 ಜನ ಕಣ್ಣಿನ ತಪಾಸಣೆ ಮಾಡಿಕೊಂಡಿದ್ದಾರೆ. ಒಂದು 50 ಜನ BP sugar ಈ ಟೆಸ್ಟಲ್ಲಿ ಭಾಗವಹಿಸಿ ಎಲ್ಲರೂ ಶುಗರ್ ಮತ್ತು BPಯನ್ನು ಮಾಡಿಸ್ಕೊಂಡಿದ್ದಾರೆ. ಈ ಒಂದು ಶಿಬಿರದಲ್ಲಿ ಸಾಮಾಜಿಕ ಕಳಕಳಿಯಿಂದ ಮಾಡಿಸ್ತಿರೋದ್ರಿಂದ ಎಷ್ಟೋ ಜನಗಳಿಗೆ, ಬಡವರಿಗೆ, ಬಗ್ಗರಿಗೆ BP sugar ಇರೋದೇ ಗೊತ್ತಿರೋದಿಲ್ಲ. ಇವ್ರು ಮಾಡ್ತಿರೋ ಇದೊಂದು ಫಂಕ್ಷನ್ನಿಂದ ಅವರಿಗೆ ಆರೋಗ್ಯದ ಏನು ಕಳಕಳಿ ಇದೆ ಅದು ತಿಳಿಸ್ತಾ ಇದ್ದಾರೆ ಎಲ್ರಿಗೂ. ಯುವ ಒಂದು ಕದಂಬ ಒಂದು ಯುವಕರ ವೇದಿಕೆಗೆ ನಮ್ಮ ರಕ್ತನಿಧಿ ಕೇಂದ್ರದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.